ಹಾಯ್ ನನ್ನ YouTube family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ನಮ್ಮ ಮನೆಯಲ್ಲಿ ಒಂದು ಪೂಜೆ ಇದೆ, ಹಾಗಾಗಿ ಎದ್ದೆ ಮನೆ ಒರೆಸ್ಕೊಳ್ತಾ ಇದ್ದೀನಿ. ಹಾಗಾಗಿ ಏನು ಪೂಜೆ ಏನು ಎತ್ತ ಅಂತ ಈ ಮುಂದೆ ವ್ಲಾಗಲ್ಲಿ ಹೋಗ್ತಾ ಹೇಳ್ತೀನಿ. ಇನ್ನು ನಾನು ಮನೆಯಲ್ಲಿ ಒರೆಸ್ಕೊಂಡಾಯ್ತಲ್ಲ, ನಾನು ಹಾಲನ್ನು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ನಾ ಹಾಲನ್ನು ಕೂಡ ಕಾಯಿಸಿಟ್ಕೊಳ್ತಾ ಇದ್ದೀನಿ ಇನ್ನು ದೇವ್ರ ನೈವೇದ್ಯಕ್ಕೆ ಅಂತ. ಏನು ಸ್ವೀಟ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ, ಹಾಗಾಗಿ ಹಾಲು ಕಾಯಿಸ್ಕೊಂಡು ಅದಕ್ಕೆ ಸಕ್ಕರೆ ಇಟ್ಕೊಂಡು ಹಾಕೊಳ್ತಾ ಇದ್ದೀನಿ. ಯಾಕೆ ಹಾಲು ಕಾಯಿಸ್ಕೊಳ್ತಾ ಇದ್ದೀನಿ ಅಂದರೆ, ಇನ್ನು ನಿನ್ನೆ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಲಕ್ಷ್ಮಿ ಇದ್ದು ಕಳಸ ಕೂರಿಸಿದ್ವಿ, ಅದನ್ನು ಕದಲ್ಸಿರ್ಲಿಲ್ಲ ಇವತ್ತು ಹುಣ್ಣಿಮೆ ಅಂತ.
ಪೂಜೆ ಮಾಡುವಾಗ ಒಳಗಡೆ ಮಗಳ್ತೈತೆ, ಬಿಡ್ತಲ್ಲ ಕೈಯ.
ಹಾಗಾಗಿ ಹಾಲು ಕಾಯಿಸ್ಕೊಂಡು ತೆಗ್ದಿಟ್ಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಪೂಜೆಗೆ ಬೇಕಾಗಿರೋದು ಮೇನ್ ಅಂದರೆ ಹಸು ಕರು, ಅದನ್ನ ಕರ್ಕೊಬಂದು ಅದ್ರ ಮೈ ತೊಳಿತಾ ಇದ್ದಾರೆ. ಇನ್ನು ನಾನು ನನ್ನ ಮಗಳು ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಕೂತ್ಕೊಂಡಿದೀವಿ, ಇಬ್ರು ಕೂತ್ಕೊಂಡು ಇದು ಮಾಡ್ಕೊಂಡಿದ್ವಿ. ಅಷ್ಟೊತ್ತಿಗೆ ಪೂಜಾರು ಕೂಡ ಬಂದ್ರು. ಮನೆಯವ್ರದ್ದು ಎಲ್ಲರದ್ದು ಸ್ನಾನ ಆಗೋದ್ರೊಳಗೆ ಅವರು ಬಂದು ಕೂಡ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಏನೇನ್ ಬೇಕು ಪೂಜೆಗೆ ಅಂತ ಪೂಜೆ ಸಾಮಾನೆಲ್ಲ ತರಿಸ್ಕೊಂಡು ರೆಡಿ ಮಾಡ್ಕೊಳ್ತಿದ್ದೀನಿ. ಇನ್ನ ರೊಟ್ಟಿ ಮಣಿಗೆ ಕಳಸ ಪ್ರತಿಷ್ಠಾಪನೆ ಮಾಡೋದಿಕ್ಕೆ ಅಂತ ರಂಗೋಲಿ ಎಲ್ಲಾನು ಹಾಕಿಸ್ಕೊಳ್ತಾ ಇದ್ರು. ಇನ್ನ ಅವ್ರೊಬ್ರೇ ಎಲ್ಲ ಕೆಲ್ಸನೂ ಮಾಡ್ಕೊಳ್ಳೋದಿಕ್ ಆಗೋದಿಲ್ಲ. ಅಂದ್ರೆ ಪೂಜೆಗೆ ಏನೇನ್ ಬೇಕು ಅದನ್ನೆಲ್ಲ ಅವ್ರೊಬ್ರೇ ರೆಡಿ ಮಾಡ್ಕೊಳಕ್ ಆಗೋದಿಲ್ಲ. ಇನ್ನ ನಾವು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ವಿ. ಹಂಗಾಗಿ ನಾನು ಅವ್ರಿಗೆ ಏನೇನ್ ಬೇಕು ಅಂತ ಕೇಳ್ಕೊಂಡು ಚಿಕ್ಕ ಪುಟ್ಟ ಕೆಲಸ ಅವ್ರಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೆ. ಇನ್ನ ದೀಪಾವಳಿ ಕಂಬಕ್ಕೆ ಬತ್ತಿ ಎಲ್ಲಾನು ಹೊಸ್ಬಿಟ್ಟು ಆ ದೀಪ ಕಚ್ಚೋದಿಕ್ಕೆ ನಾಮ ಎಲ್ಲಾನು ಇಟ್ಟು ದೀಪಾವಳಿ ಕಂಬಕ್ಕೆ ಹೂವೆಲ್ಲಾನು ಮಡಿಸ್ತಾ ಇದ್ದೆ. ಇನ್ನ ಈ ಪೂಜೆ ಏನಕ್ಕಾಗಿ ಮಾತ್ರ ಮಾಡ್ತಿದೀವಿ ಮತ್ತೆ ಯಾತಕ್ಕಾಗಿ ಮಾಡ್ತಾ ಇದೀವಿ ಅಂದ್ರೆ, ನನ್ನ ಮಗಳು ಹುಟ್ಟಿದ ನಕ್ಷತ್ರದ ಪ್ರಕಾರ, ಅಂದ್ರೆ ಅವಳದು ಚಿತ್ತ ನಕ್ಷತ್ರ, ಅವಳು ಹುಟ್ಟಿದ ನಕ್ಷತ್ರ ಮತ್ತೆ ಟೈಮಿಂಗ್ ಪ್ರಕಾರ ಅವಳಿಗೆ ಬೆಳ್ಳಿ ಹಸು ಕರು ದಾನ ಕೊಟ್ಟರೆ ತುಂಬಾ ಒಳ್ಳೇದು, ಅದು ಶ್ರೇಷ್ಠ ಅಂತ ಶಾಸ್ತ್ರದಲ್ಲಿ ಬಂದಿತ್ತು. ಹಾಗಾಗಿ ಅವಳಿಗೆ ಬೆಳ್ಳಿ ಹಸು ಕರು ದಾನ ಕೊಡ್ಲಿಕ್ಕೋಸ್ಕರ ಈ ತರ ಈ ಪೂಜೆನ ಮಾಡ್ಕೊಳ್ತಾ ಇದೀವಿ. ಇನ್ನ ವರ್ಷ ತುಂಬೋದ್ರೊಳಗೆ ಅವಳಿಗೆ ಮಾಡ್ಬೇಕಿತ್ತು ಅಲ್ವಾ ಈ ದಾನ ಕೊಡೋ ಪೂಜೆನ, ಹಂಗಾಗಿ ದಾನ ಕೊಡ್ತಾ ಇದೀವಿ. ಇನ್ನ ಅಲ್ಲಿ ಅವರು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು, ನಾನು ಆದಷ್ಟು ಹೆಲ್ಪ್ ಮಾಡ್ಬಿಟ್ಟು ಬಂದೆ. ಇನ್ನು ಪೂಜೆಗೆ ಇನ್ನೂ ರೆಡಿ ಮಾಡ್ಕೊಳ್ಳೋದಿತ್ತು. ಇನ್ನ ಹೋಗಿ ಒಳಗಡೆ ದೇವ್ರ ಮೇಲೆ ಪೂಜೆ ಮಾಡ್ಲಾ ಅಂತ ಕೇಳೋದಕ್ಕೆ ಅವರು ಹೋಗಿ ಮಾಡ್ಕೊಬಾರಮ್ಮ ಅಂತ ಅಂದ್ರು. ಹಂಗಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ಇಲ್ಲಿ ದೇವ್ರ ಮನೆಗ್ ಬಂದೆ. ಇನ್ನ ಕಳ್ಸ ಕದ್ಲಿಸಿರ್ಲಿಲ್ಲ ಹುಣ್ಣಿಮೆ ಆಗಿರೋದ್ರಿಂದ. ಹಂಗಾಗಿ ಹಾಲು ಸಕ್ಕರೆ ಹಾಕಿ ದೇವ್ರ ನೈವೇದ್ಯಕ್ಕೆ ಅಂತ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ದೀಪಕ್ಕನ್ನು ಕಚ್ಕೊಳ್ತಿದ್ದೆ. ಇನ್ನು ಸ್ವೀಟ್ ಮಾಡೋಕೆ ನಂಗೆ ಟೈಮೇ ಸಿಗ್ಲಿಲ್ಲ. ಇದ್ದಾಗಿಂದ ಮಕ್ಳಿಗೆ ಸ್ನಾನ ಮಾಡಿಸೋದು, ಮನೆ ಒರೆಸ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ನಾ ಸ್ನಾನ ಮಾಡ್ಕೊಳ್ಳೋದು, ಇದೇ ಕೆಲಸ ಆಗೋಗ್ಬಿಡ್ತು. ಇನ್ನ ಟೈಮ್ ಸಿಗ್ಲಿಲ್ಲ ಅಲ್ವಾ, ಹಂಗಾಗಿ ಹಾಲು ಸಕ್ಕರೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ಪೂಜೆ ಎಲ್ಲಾನು ಮಾಡ್ಕೊಂಡು ಮುಗಿಸ್ಕೊಂಡೆ.
ಇನ್ನು ಪೂಜೆಗೆ ವಸ್ತ್ರ ಎಲ್ಲ ತಂದಿದ್ವಿ, ಮತ್ತು ಸಿಹಿ ಕುಂಬಳಕಾಯಿ ಎಲ್ಲನೂ ತಂದಿದ್ವಿ. ಅವನ್ನೆಲ್ಲನೂ ಮಡಚಿ ಇಡೋಕ್ಕೆ ನನ್ನ ಕೈಗೆ ಕೊಡ್ತಾಯಿದ್ರು, ಎಲ್ಲನೂ ಇಟ್ಕೊಳ್ತಾ ಇದ್ದೀವಿ. ಇನ್ನು ಎಲ್ಲನೂ ಅವೆಲ್ಲನೂ ಮಡಚಿ ಇಟ್ಕೊಂಡು ನವಧಾನ್ಯಗಳು ಏನೇನಿರುತ್ತೆ ನೋಡಿ, ಆ ನವಧಾನ್ಯಗಳನ್ನ 9 ಧಾನ್ಯಗಳನ್ನ ನವಗ್ರಹಕ್ಕೆ ಸಂಬಂಧಪಟ್ಟಂಗೆ ಆ 9 ಧಾನ್ಯಗಳನ್ನ ನಾವು ಎಲೆ ಮೇಲೆ ಹಾಕೊಳ್ಳೋಕ್ಕೆ ಅಂತ ಅವ್ರು ಕುಯ್ದು ಕುಯ್ದು ಕೊಡ್ತಿದ್ರು. ಅದನ್ನೆಲ್ಲನೂ ನಾನೇ 9 ಧಾನ್ಯಗಳನ್ನ 9 ಕಡೆಗೆ ಹಾಕೊಳ್ತಾ ಇದ್ದೀನಿ. ಅವ್ರು ಹೆಂಗೆ ಹೆಂಗೆ ಕುಯ್ದು ಕುಯ್ದು ಕೊಡ್ತಾರೋ ಹಾಗೆ. 9 ಧಾನ್ಯಗಳನ್ನು 9 ಥರದ ಧಾನ್ಯಗಳನ್ನ ಹಾಕ್ಕೊಂಡಾದ್ಮೇಲೆ ಇನ್ನು ಆ 9 ಧಾನ್ಯಗಳ ಮೇಕೆ ಎಲೆ ಅಡಿಕೆ ಮತ್ತು ಹಣ್ಣು ಮತ್ತು ಒಂದೊಂದು ತೆಂಗಿನಕಾಯಿಗಳನ್ನ ಇಟ್ಕೊಬರ್ಬೇಕು ಅಂತ ಅಂದರು. ಹಾಗೆ ಅದೇ ಥರನೇ ಅವ್ರು ಹೇಳಿದ ಥರನೇ ಇಟ್ಕೊಳ್ತಾ ಬಂದೆ. ತೆಂಗಿನಕಾಯಿ ಮತ್ತು ಎಲೆ ಅಡಿಕೆ ಎಲ್ಲನೂ. ಇನ್ನು ಅವೆಲ್ಲನೂ ಇಟ್ಕೊಂಡಾದ್ಮೇಲೆ ಇನ್ನು ಪಂಚಾಮೃತ ಮಾಡೋದಕ್ಕೆ ಅಂತ ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ, ಹಣ್ಣು ಎಲ್ಲನೂ ಕುಯ್ಕೊಳಕ್ಕೆ ಹೇಳಿದರು. ಇನ್ನು ಡ್ರೈ ಫ್ರೂಟ್ಸು, ಕಲ್ಸಕ್ಕರೆ, ಹಣ್ಣುಗಳನ್ನೆಲ್ಲ ಕುಯ್ಕೊಳ್ತಾ ಇದ್ದೀನಿ ಪಂಚಾಮೃತಕ್ಕೆ ಏನೇನು ಬೇಕೋ ಅದನ್ನು ನಾನು ಅವ್ರು ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು. ಇನ್ನು ನನ್ನ ಮಗಳಂತೂ ಬಿಡ್ತಾ ಇಲ್ಲ, ಅವ್ಳಿಗೆ ನಿದ್ದೆ ಬಂದಿದೆ, ಹೊಟ್ಟೆಗೆ ತಿನ್ಸಿದ್ದೀನಿ, ಅವ್ಳಿಗೆ ನಿದ್ದೆ ಬಂದಿದೆ. ಅವ್ಳಿಗೆ ನಿದ್ದೆ ಮಾಡ್ಸೋಕ್ಕೂ ನನಗೆ ಟೈಮ್ ಸಿಗ್ತಾ ಇಲ್ಲ. ಇನ್ನು ಅವಳಿಗೋಸ್ಕರನೇ ಮಾಡ್ತಿರೋ ಈ ಪೂಜೆಲಿ ಅವಳು ಮನಿಕೊಂಡ್ರೆ ಪೂಜೆ ಮಾಡಿಸಿದ್ಕೂ ವ್ಯರ್ಥ ಆಗುತ್ತೆ ಅಂತ ಮನಗ್ಸೋಕ್ಕೂ ಹೋಗ್ಲಿಲ್ಲ ಪೂಜೆ ಆಗೋ ತನಕ. ಅವಳು ನನ್ನನ್ನು ಬಿಟ್ಟು ಇರೋದಿಲ್ಲ, ಇನ್ನು ಯಾರು ಎತ್ಕೊಳ್ಳೋಕೆ ಹೋದ್ರು ಇರೋದಿಲ್ಲ. ಇನ್ನು ಬೇರೆಯವ್ರ ಕೈ ಕೊಡೋಣ ಅಂದರೆ ಮನೇಲೇ ನಮಗೆ ಕೆಲಸ, ಇನ್ನು ಬೇರೆಯವ್ರ ಕೈಲಿ ಇನ್ನೆಲ್ಲಿ ಕೊಡೋಕ್ಕಾಗುತ್ತೆ ಅಲ್ವಾ? ಹಂಗಾಗಿ ಬಂದು ಬಂದು ನನ್ನೇ ಹಿಡ್ಕೊಂಡು ಆಟ ಆಡ್ತಿದ್ದಾಳೆ ನನ್ನ ಮಗಳು. ಇನ್ನು ಹಣ್ಣು ಎಲ್ಲನೂ ಕುಯ್ಕೊಂಡು ಪಂಚಾಮೃತಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಇನ್ನು ರೆಡಿ ಮಾಡ್ಕೊಂಡಾದ್ಮೇಲೆ ಹಣ್ಣೆಲ್ಲನೂ ಒಂದು ತಟ್ಟೆಗೆ ತುಂಬಿಕೊಂಡು ಇನ್ನು ಪೂಜೆ ಮಾಡೋ ಹತ್ರ ಇಟ್ಕೊಂಡ್ರು. ಇನ್ನು ಇಟ್ಕೊಂಡಾದ್ಮೇಲೆ ಪೂಜೆಗೆಲ್ಲ ರೆಡಿಯಾಗಿದೆ, ಕುತ್ಕೊಳ್ಳಿ ಅಂತ ಅಂದರು. ಇನ್ನು ಪೂಜೆಗೆ ಕುತ್ಕೊಳ್ತಾ ಇದ್ದೀವಿ, ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು, ನಾವು ಮೂರು ಜನ. ಇನ್ನು ನನ್ನ ಮಗನಿಗೆ ಸ್ಕೂಲಿಗೆ ರಜೆ ಹಾಕ್ಸಿ ಮನೇಲೇ ಉಳಿಸ್ಕೊಂಡಿದ್ದೀನಿ. ಆದರೆ ಅವ್ನು ಎಲ್ಲಿ ಆಟ ಆಡೋಕೆ ಹೋಗಿದ್ದಾನೋ ಗೊತ್ತಿಲ್ಲ. ಇನ್ನು ಅವನು ಕೂಗ್ತಾ ಇದ್ವಿ, ಇನ್ನು ಅವಳನ್ನು ಕುಂಡ್ರಿಸ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಅವನು ಕೂಡ ಕೊನೆಗೆ ಜಾಯ್ನ್ ಆದ.
ಇನ್ನು ಪೂಜೆ ಎಲ್ಲ ತುಂಬಾನೇ ಚೆನ್ನಾಗಾಯಿತು ಮತ್ತು ತುಂಬ ಚೆನ್ನಾಗಿ ಮಾಡಿಸ್ಕೊಟ್ರು ಪೂಜೆಯ. ಇನ್ನು ಪೂಜೆಲಿ 9 ಗ್ರಹಗಳದ್ದು ಏನೇನು ಕೆಲಸ, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಮಕ್ಕಳ ಆಯಸ್ಸು ಆರೋಗ್ಯಕ್ಕೆ, ಮತ್ತು ಮೃತ್ಯುಂಜಯನ ಪೂಜೆ ಎಲ್ಲ ಪ್ರತಿಯೊಂದನ್ನು ಕೂಡ ತುಂಬ ಚೆನ್ನಾಗಿ ಒಂದೊಂದು ಗ್ರಹಕ್ಕೆ ಹೂವಿಡಿಸಿ ಅಕ್ಷತೆ ಕಾಳು ಹಾಕ್ಸಿ ನಮ್ಮ ಕೈಲಿ ಒಂದೊಂದು ಗ್ರಹಕ್ಕೂ ಕೂಡ ಒಂದೊಂದು ಬಾರಿ ಮಂತ್ರ ಹೇಳಿ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸ್ಕೊಟ್ರು. ಇನ್ನು ಮನೆ ಒಳಗೆ ಪೂಜೆ ಎಲ್ಲ ಮುಗಿದ ಮೇಲೆ ಆಗಲೇ ನಾವೇನು ಹಸು ಕರುನ ಹಿಡ್ಕೊಬಂದು ತೊಳಿತಾ ಇದ್ವಿ, ಅದ್ರದ್ದು ಪಾದವೆಲ್ಲ ಪೂಜೆ ಮಾಡಬೇಕಿತ್ತು. ಅದಕ್ಕೆ ನಾಮ ಎಲ್ಲ ಇಟ್ಟು ಪಾದ ಪೂಜೆ ಮಾಡೋಕ್ಕೋಸ್ಕರ ನಾನು ಇಲ್ಲಿ ನೆಲ ತಣ್ಣಗೆ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ಇನ್ನು ಮನೆ ಒಳಗೆ ಪೂಜೆಗೆ ಕಳಸ ಎಲ್ಲ ಪೂಜೆ ಮಾಡಿ ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ ಅಲ್ಲೆಲ್ಲ ಪೂಜೆ ಮಾಡಿ ಹಸುನ ಒಳಗಡೆ ಕರ್ಕೊಬರೋದಕ್ಕೆ ಜಾಗ ಇರಲಿಲ್ಲ. ಹಾಗಾಗಿ ಮುಂದ್ಗಡೆ ಪಡ್ಸಾಲಲ್ಲೇ ಪೂಜೆ ಮಾಡೋಣ ಹಸು ಕರುನ ಅಂದ್ಬಿಟ್ಟು ಅಲ್ಲಿಗೆ ರಂಗೋಲಿ ಎಲ್ಲನೂ ಹಾಕ್ತಾ ಇದ್ದೀನಿ ಒರೆಸಿ. ಇನ್ನು ಅಲ್ಲಿ ಪೂಜೆ ಸಾಮಾನೆಲ್ಲ ಇಟ್ಕೊಂಡು ಬಾಳೆಹಣ್ಣು ಬೆಲ್ಲ ಎಲ್ಲನೂ ಕೊಡ್ಬೇಕಲ್ವಾ ಹಸುಗೆ ತಿನ್ನೋದಕ್ಕೆ, ಅದಕ್ಕೆ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಜಾಗ ಸ್ವಚ್ಛವಾಗಿರ್ಬೇಕು ಅಂತ ಎಲ್ಲನೂ ಒರೆಸ್ಕೊಂಡು ರಂಗೋಲಿಯನ್ನ ಹಾಕೊಳ್ತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕೊಂಡಾದ್ಮೇಲೆ ಹಸುನ ಒಳಗಡೆ ಕರ್ಕೊಂಡ್ ಬರ್ತಾ ಇದ್ದೀನಿ. ಇನ್ನು ಹಸುನ ಒಳಗಡೆ ಕರ್ಕೊಂಡ್ ಬಂದು ನನ್ನ ಒಳಗ್ ಕರ್ಕೊಂಡ್ ಬಂದ್ರು. ಇನ್ನು ಕರ್ಕೊಂಡ್ ಬಂದಾದ್ಮೇಲೆ ಬಾಳೆದೆಲೆಗೆ ಅದಕ್ಕೆ ನೈವೇದ್ಯಕ್ಕೆ ಅಂತ ಬಾಳೆಹಣ್ಣೆಲ್ಲಾನು ಇಟ್ಕೊಂಡಿದ್ದೀನಿ. ಅಂದ್ರೆ ಅದಕ್ಕೆ ತಿನ್ಸೋದಕ್ಕೆ ಅಂತ ಬಾಳೆಹಣ್ಣೆಲ್ಲ ಇಟ್ಕೊಂಡು ಇನ್ನ ಪಾದಕ್ಕೆ ಎಲ್ಲ ಇನ್ನ ಹಣೆಗೆ ಮತ್ತೆ ಬೆನ್ನಿಗೆ ಎಲ್ಲ ವಿಭೂತಿ ಕಟ್ಟು ಬರ್ಕೊಂಡು ಮತ್ತೆ ಅದಕ್ಕೆ ಕುಂಕುಮ ಎಲ್ಲ ಇಟ್ಕೊಂಡು ಅದ್ರ ಕತ್ತಿಗೆ ಹೂವಿನ ಹಾರ ಮತ್ತೆ ರವಿಕೆ ಕಣೆ ಎಲ್ಲವುದನ್ನು ಕೂಡ ಕಟ್ಕೊಳ್ತಾ ಇದ್ದೀನಿ. ಅದನ್ನೆಲ್ಲ ಕಟ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಮುಗಿಸ್ಕೊಂಡಾದ್ಮೇಲೆ ನಮ್ಮ ಮಗುನ ಕರ್ಕೊಂಡು ಆ ಕಡೆ ಬದಿಲಿ ನಮ್ಮ ಅತ್ತೆ ನಿಂತಿದ್ದಾರೆ, ಈ ಕಡೆ ಬದಿಲಿ ನಾನ್ ನಿಂತ್ಕೊಂಡು ಆ ಕಡೆ ಬದಿಗೆ ಅವ್ರ ಸೆರಗಿಗೆ ಮಗುನ ಹಾಕ್ಬೇಕಿತ್ತು. ಇನ್ನ ಸೆರಗಿಗೆ ಮಗುನ ಹಾಕಿ ಅವ್ರ ಮಗು ಇಸ್ಕೊಂಡ್ರು. ಇನ್ನ ಮಗು ಎಲ್ಲ ಇಸ್ಕೊಂಡ್ ಇನ್ನ ದೇವ್ರಿಗೆ ಮಹಾಮಂಗಳಾರತಿ ಎಲ್ಲಾನು ಮಾಡ್ಕೊಂಡ್ವಿ. ಇನ್ನ ನಮ್ ಚಿಕ್ಕ ಮಾವರ ಮನೆದು ಹಸು ಕರುನ ಇಟ್ಕೊಂಡ್ ಬಂದಿದ್ವಿ. ಇನ್ನ ಅವ್ರಿಗೆ ಹಣ್ಣು ಮತ್ತೆ ಚರ್ಪು ಪಂಚಾಮೃತ ಎಲ್ಲಾನು ಕೊಟ್ಟು ಇನ್ನ ಅವ್ರಿಗೆ 101 ರೂಪಾಯಿ ದಕ್ಷಿಣೆ ಕಾಸನ್ನು ಕೊಟ್ಟು ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ನಮಸ್ಕಾರ ಎಲ್ಲ ಮಾಡ್ಕೊಂಡಾಯ್ತು. ಇನ್ನ ನಮಸ್ಕಾರ ಮಾಡ್ಕೊಂಡಾದ್ಮೇಲೆ ನಾವು ಏನ್ ಪೂಜೆಗೆ ಅಂತ ಇಟ್ಟಿದ್ವಿ ಸಿಹಿ ಕುಂಬಳಕಾಯಿ ಮತ್ತೆ ವಸ್ತ್ರ, ಅದನ್ನ ಐನಾರು ಇಸ್ಕೊಳ್ತಾ ಇದ್ದಾರೆ. ಅದನ್ನ ಮತ್ತೆ ಬೆಳ್ಳಿ ಹಸು ಕರುನ ಒಂದು ತಾಮ್ರದ ಚಂಬಲ್ಲಿ ಅಕ್ಕಿ ಹಾಕ್ಬಿಟ್ಟು ಪೂಜೆ ಮಾಡಿದ್ವಿ. ಅದನ್ನ ಎರಡನ್ನ ದಾನ ಕೊಡ್ಬೇಕು. ಇವೆರಡನ್ನ ದಾನ ಕೊಟ್ರೆ ತುಂಬಾ ಒಳ್ಳೇದು ಅಂತ ಅಂದಿದ್ರು. ಹಂಗಾಗಿ ಅವೆರಡನ್ನ ದಾನ ಕೊಡೋದಕ್ಕೆ ಅಂದ್ಬಿಟ್ಟು ನಿಂತಿದೀವಿ. ಇನ್ನ ನನ್ನ ಮಗಳು ನನ್ನ ಮಗ ಎಲ್ಲೋಗಿದ್ರು ಅಂತ ಗೊತ್ತಿಲ್ಲ, ಅವ್ರನ್ನ ಹುಡುಕೊಂಡು ಅವ್ರನ್ನ ಎತ್ಕೊಂಡು ದಾನ ಕೊಡ್ಬೇಕು. ಇನ್ನ ಕುಟುಂಬ ಸಮೇತರಾಗಿ ಮಗು ಕೈಲೇ ಮುಟ್ಟಿಸಿ ದಾನ ಕೊಡ್ತಾ ಇದೀವಿ. ಇನ್ನ ದಾನ ಎಲ್ಲ ಕೊಟ್ಟು ನಾವು ಗಂಡ ಹೆಂಡ್ತೀರು ಆ ಪೂಜಾರಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡ್ವಿ. ಇನ್ನು ನಮಸ್ಕಾರ ಎಲ್ಲ ಮಾಡ್ಕೊಂಡು ಒಂದ್ ದೋಷನ ಪರಿಹಾರನೂ ಕೂಡ ಮಾಡ್ಕೊಂಡ್ವಿ. ಇನ್ನು ನಮ್ಮ ಮಕ್ಕಳಿಗೆ ಮುಂದೆ ಯಾವುದೇ ರೀತಿ ಅಪಮೃತ್ಯು ಮತ್ತೆ ಕಂಟಕ ಏನೂ ಬರ್ದೇ ಇರೋ ಹಾಗೆ ಪೂಜೆ ಮಾಡಿಸ್ಕೊಂಡಾಯ್ತು. ಇನ್ನ ಅವರು ಐನಾರು ಏನಂತ ಹೇಳಿದ್ರು, ಒಂದೊಂದು ಮೂರು ಜನ ಮುತ್ತೈದೆಯರ್ನ ಕರೆದು ಅರಿಶಿನ ಕುಂಕುಮ ಕೊಟ್ಟು ಇನ್ನ ಮನೆಗೆ ಬಂದವ್ರಿಗೆ ದೇವ್ರ ಮುಂದೆ ಅಂತ ಏನ್ ಇಟ್ಟಿದ್ವಿ ಅದನ್ನ ಚರುಪ್ನ ಕೊಡಿ ಅಂತ ಹೇಳಿದ್ರು. ಇನ್ನ ಅದಕ್ಕೋಸ್ಕರ ಚರುಪ್ ಮಾಡ್ಕೊಳ್ತಾ ಇದ್ವಿ. ಇನ್ನ ಅರಿಶಿನ ಕುಂಕುಮಕ್ಕೆ ಮುತ್ತೈದೆಯರು ಬಂದಿದ್ದಾರೆ. ಇನ್ನ ಅವ್ರು ಕೂಡ ಪೂಜೆ ಎಲ್ಲ ಆಯ್ತಲ್ಲ, ಇನ್ನ ಅಲ್ಲಿದ್ದಿದ್ದು ಪೂಜೆ ಸಾಮಾನೆಲ್ಲ ತುಂಬ್ಕೊಂಡು ತಗೊಂಡು ಹೋದ್ರು. ಇನ್ನ 12 ಗಂಟೆ 1 ಗಂಟೆಲಿ ಉಪ್ಪಿಟ್ಟು ಮಾಡ್ಕೊಂಡು ಟಿವಿ ನೋಡ್ಕೊಂಡು ಟಿಫನ್ ಮಾಡ್ಕೊಂಡ್ವಿ. ಇನ್ನ ನಮ್ಮ ಮನೆಯವರು ನನ್ನ ಮಗ ಎಲ್ಲ ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಾ ಇದಾರೆ. ನನ್ಗೆ ಹೊಟ್ಟೆ ಹಸಿವಾಗಿತ್ತು ಅಂತ ಮೇಲ್ಗಡೆನೆ ಕೂತ್ಕೊಂಡು ಊಟ ಮಾಡ್ತಾ ಇದೀವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.